ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಬಯಸದೆ ನೀ ಬಂದೆ ಭಾಗ 43. ಆಗ ಅವಳು ರಂಗೇರಿ ಬಿಟ್ಟರೆ ಕೆನ್ನೆಯನ್ನು ಇನ್ನೂ ಕೆಂಪು ಮಾಡಲೆಂದು ಮುತ್ತಿನ ಮಳೆಗರೆಯುತ್ತಿದ್ದ. ಅವನ ತುಂಟಾಟ ಅವಳಿಗೂ ಇಷ್ಟವಾಗುತ್ತಿತ್ತು. ಸನಿಹಾ ಟೀ ಮಾಡಲೆಂದು ಹೊರಟಾಗ ಅವನು ಹಿಂದಿನಿಂದ ಬಂದು ಅವಳ ಭುಜದ ಸುತ್ತ ಕೈ ಹಾಕಿ ತನ್ನ ಕೆನ್ನೆಯನ್ನು ಅವಳ ಕೆನ್ನೆಗೆ ಒತ್ತಿಕೊಂಡ. ಆಯ್ತು, ಆ ಬಗ್ಗೆ ಯೋಚನೆ ಮಾಡಿ ಹೇಳ್ತೀನಿ ಅವನು ಅಡ್ಡಗೋಡೆಯಲ್ಲಿ ದೀಪವಿಟ್ಟಂತೆ ಉತ್ತರಿಸಿದ್ದ. ಅವನಿಗೆ ಮದುವೆಗೆ ಸಂಧಾನ ಹಾಕುವ ಕೆಲಸ ಮಾಡುವ ಆಸಕ್ತಿಯೇನೂ ಇರಲಿಲ್ಲ. ಸನಿಹಾಗೆ ಬೇಸರವಾಗದಿರಲೆಂದು ಯೋಚನೆ ಮಾಡಿ ಹೇಳುವುದಾಗಿ ಉತ್ತರಿಸಿದ್ದನಷ್ಟೆ. ಈ ಹುಡುಗಿಗೆ ಇನ್ನೂ ಹುಡುಗಬುದ್ಧಿ. ತನ್ನ ಗೆಳೆಯರು ತನ್ನಂತೆ ಇರಬೇಕೆಂದೇನೂ ಇಲ್ಲವಲ್ಲ. ರಾತ್ರಿ ಊಟವಾಗುತ್ತಿದ್ದಂತೆಯೇ ಪಾತ್ರೆಗಳನ್ನೆಲ್ಲ ಹೊರಗೆ ಸಿಂಕಿನಲ್ಲಿ ಹಾಕಿದಳು. ಮರುದಿನ ಕೆಲಸದ ಲಿಂಗಮ್ಮ ಬಂದು ಪಾತ್ರೆ ತೊಳೆದುಕೊಡುತ್ತಿದ್ದಳು. ಮನೆಯಲ್ಲಿ ಅಡಿಗೆ ಕೆಲಸ ಬಿಟ್ಟರೆ ಬೇರೆ ಯಾವ ಕೆಲಸವೂ ಇಲ್ಲದ್ದರಿಂದ ಅವಳಿಗೆ ಓದಲು ತುಂಬಾ ಸಮಯ ಸಿಗುತ್ತಿತ್ತು. ಊಟವಾದ ಬಳಿಕ ಸನಿಹಾ ಓದಿಕೊಳ್ಳುತ್ತಿದ್ದರೆ ಸಿದ್ದಾಂತ್ ಲ್ಯಾಪ್ಟಾಪ್ನಲ್ಲಿ ಏನೋ ಕೆಲಸ ಮಾಡುತ್ತಿದ್ದ. ರಾತ್ರಿ 10:30 ಸುಮಾರಿಗೆ ಸಿದ್ದಾಂತ್ ಮಲಗಿದರೆ ಸನಿಹಾ ಇನ್ನೂ ಓದುತ್ತಲೇ ಇದ್ದಳು. ಓದಿ ಆಯಾಸವಾದಾಗ ಪುಸ್ತಕದ ಮೇಲೆ ತಲೆಯಿಟ್ಟು ಹಾಗೇ ಮಲಗಿ ನಿದ್ದೆ ಮಾಡಿಬಿಟ್ಟಿದ್ದಳು ಸನಿಹಾ. ಸಿದ್ದಾಂತ್ಗೆ ಎಚ್ಚರವಾದಾಗ ದೀಪದ ಬೆಳಕು ಕಾಣಿಸಿತು. ಅವನು ಬಂದು ನೋಡಲು ಪುಸ್ತಕದ ಮೇಲೆ ತಲೆಯಿಟ್ಟು ಮಲಗಿ ನಿದ್ರಿಸುತ್ತಿದ್ದಾಳೆ ಸನಿಹಾ. ಪಾಪ ಹುಡುಗಿ ಓದಿ ಓದಿ ಆಯಾಸವಾದ ಬಳಿಕ ಪುಸ್ತಕದ ಮೇಲೆ ತಲೆಯಿಟ್ಟು ಮಲಗಿಕೊಂಡುಬಿಟ್ಟಿದ್ದಾಳೆ. ಅವನು ಸನಿಹಾಳನ್ನು ಕರೆದರೂ ಅವಳಿಗೆ ಎಚ್ಚರವೇ ಆಗುತ್ತಿಲ್ಲ. ಗಾಢ ನಿದ್ದೆಯಲ್ಲಿದ್ದಳು. ಅವನು ಮೃದುವಾಗಿ ಅವಳ ಕೆನ್ನೆಯನ್ನು ತಟ್ಟಿ ಎಬ್ಬಿಸಲು ನೋಡಿದ. ಉಹುಂ, ಎದ್ದೇಳುತ್ತಲೇ ಇಲ್ಲ. ಅವನು ಮತ್ತೆ ಮತ್ತೆ ಪ್ರಯತ್ನಪಟ್ಟ. ಒಮ್ಮೆ ಕಣ್ಣು ಬಿಟ್ಟವಳು ಮತ್ತೆ ತಿರುಗಿ ಮಲಗಿಬಿಟ್ಟಿದ್ದಳು. ಹೀಗೆ ಬೆಳಗಿನ ತನಕ ಮಲಗಿ ನಿದ್ದೆ ಮಾಡಿದರೆ ಕತ್ತು ನೋವು ಬರಬಹುದು ಎಂದು ಅವಳನ್ನು ಎತ್ತಿಕೊಂಡು ಹೋಗಿ ನಿಧಾನವಾಗಿ ಅವಳಿಗೆ ಎಚ್ಚರವಾಗದಂತೆ ಬೆಡ್ ಮೇಲೆ ಮಲಗಿಸಿದ. ಅವಳಿಗೆ ಚಳಿಯಾಗದಿರಲಿ ಎಂದು ಬೆಚ್ಚಗೆ ಹೊದೆಸಿದ. ಸನಿಹಾ ಗಾಢ ನಿದ್ದೆಯಲ್ಲಿದ್ದಳು. ಅವಳಿಗೆ ಈಗಲೂ ಇದಾವುದು ಗೊತ್ತೇ ಆಗಲಿಲ್ಲ. ಮರುದಿನ ಬೆಳಗ್ಗೆ ಎಚ್ಚರವಾದಾಗ ಅವಳು ಬೆಡ್ ಮೇಲೆ ಮಲಗಿಕೊಂಡಿದ್ದಳು. ಅವಳಿಗೆ ತಾನು ನಿನ್ನೆ ಬೆಡ್ ಮೇಲೆ ಮಲಗಿದ್ದ ನೆನಪಿರಲಿಲ್ಲ. ನಿನ್ನೆ ರಾತ್ರಿ ತುಂಬಾ ಹೊತ್ತು ತನಕ ಓದುತ್ತಾ ಕುಳಿತ ನೆನಪು. ಮತ್ತೆ ತಾನು ಬೆಡ್ ಮೇಲೆ ಹೇಗೆ ಬಂದೆ? ಇದು ಸಿದ್ಧಾಂತ್ದೇ ಕೆಲಸ ಎಂದು ಅರ್ಥವಾಯಿತು ಅವಳಿಗೆ. ಅಬ್ಬಾ, ತನಗೆ ಅದೆಷ್ಟು ಗಾಢ ನಿದ್ದೆ ಬಂದುಬಿಟ್ಟಿತ್ತು. ತಾನು ಹೀಗೆ ನಿದ್ದೆ ಮಾಡಿದರೆ ನಿದ್ದೆ ಮಾಡುತ್ತಿದ್ದಾಗಲೇ ತನ್ನನ್ನು ಯಾರಾದರೂ ಹೊತ್ತುಕೊಂಡು ಹೋದರೂ ಗೊತ್ತಾಗುವುದಿಲ್ಲ. ನಿನ್ನೆ ಬೆಳಗಿನ ತಿಂಡಿಯ ಕೆಲಸವೆಲ್ಲ ಅವನೇ ಮಾಡಿದ್ದನಲ್ಲ. ಇಂದು ಹಾಗಾಗಬಾರದೆಂದು ಅವಳು ಎದ್ದು ಬಂದಿದ್ದಳು. ಸಿದ್ದಾಂತ್ ಇಂದು ಬೆಳಗ್ಗೆ ಎದ್ದಿದ್ದು ಸ್ವಲ್ಪ ಲೇಟಾಗಿತ್ತು. ಅವನು ಎದ್ದು ಬರುವಾಗ ಅವನಿಗಾಗಿ ಟೀ ತಯಾರಿಸಿಕೊಟ್ಟಿದ್ದಳು ಸನಿಹಾ. ಅವಳು ಅವನಿಗಾಗಿ ಮಾತ್ರವಲ್ಲ, ತನಗಾಗಿಯೂ ಟೀಯನ್ನೇ ತಯಾರಿಸಿಕೊಂಡಿದ್ದಳು. ಅದನ್ನು ಕಂಡು ಸಿದ್ಧಾರ್ಥ್ ಕೇಳಿದ, ನೀನು ಕಾಫಿ ಕುಡಿಯೋದಲ್ವಾ, ಇವತ್ತ್ಯಾಕೆ ಟೀ ಕುಡೀತಾ ಇದ್ದೀಯಾ? ಕಾಫಿ ಪೌಡರ್ ಖಾಲಿಯಾಗಿದ್ರೆ ಹೇಳು, ತಂದುಕೊಡ್ತೀನಿ. ಟೀ ಕುಡಿದ್ರೆ ನನಗೆ ರಾತ್ರಿ ನಿದ್ದೆ ಬರಲ್ಲ. ಇನ್ನು ಎಕ್ಸಾಮ್ ಮುಗಿಯೋವರೆಗೂ ನಾನು ಟೀ ಕುಡಿಯೋದು ಹೇಳಿದಳು ಸನಿಹಾ. ಸಾನು, ರಾತ್ರಿ ಹಗಲು ಓದಿ ನಿನ್ನ ಆರೋಗ್ಯ ಹಾಳು ಮಾಡ್ಕೋಬೇಡ. ಓದಿದ್ದು ತಲೆಗೆ ಹೋಗಬೇಕಾದ್ರೆ ನಿದ್ದೆನೂ ತುಂಬ ಇಂಪಾರ್ಟೆಂಟ್. ನೀನು ನಿದ್ದೆಗೆಟ್ಟು ಓದಿ ಯಾವ ಪ್ರಯೋಜನವೂ ಇಲ್ಲ.
ನೀನು ನಿನ್ನೆ ರಾತ್ರಿ ಮಲಗುವಾಗ ತುಂಬಾ ಲೇಟಾಗಿತ್ತು. ಮತ್ತೆ ಇವತ್ತ್ಯಾಕೆ ಇಷ್ಟು ಬೇಗ ಎದ್ದಿದ್ದೀಯಾ? ಅವಳನ್ನು ಪ್ರಶ್ನಿಸಿದ ಸಿದ್ದಾಂತ್. ನೀನು ನನ್ನ ಹೀಗೆ ಪ್ಯಾಂಪರ್ ಮಾಡ್ತಾ ಇದ್ರೆ ನಾನು ಸೋಂಬೇರಿ ಆಗ್ಬಿಡ್ತೀನಿ. ಆಮೇಲೆ ನಂಗೆ ಕೆಲಸ ಮಾಡೋದೇ ಮರ್ತ್ಹೋಗ್ಬಿಟ್ಟಿರುತ್ತೆ ಎಂದು ಹೇಳುತ್ತಾ ಮುದ್ದಾಗಿ ನಕ್ಕಳು ಸನಿಹಾ. ನೀನು ಮಾಡ್ಕೊಟ್ಟಿರೋ ಟೀ ನಿನ್ನಷ್ಟೇ ಸ್ವೀಟಾಗಿದೆ. Thank you. ಅವಳಿಗೆ ಧನ್ಯವಾದಗಳನ್ನರ್ಪಿಸುತ್ತಾ ಅವಳ ಮುದ್ದು ಮುಖವನ್ನೇ ನೋಡುತ್ತಿದ್ದ ಸಿದ್ದಾಂತ್. ಸನಿಹಾ ಏನೋ ಹುಡುಕುತ್ತಿದ್ದಳು. ಆಗ ಸಿದ್ದಾಂತ್ ಕೇಳಿದ, ಏನ್ಮಾಡ್ತಿದ್ದೀಯಾ? ನೀನು ಕೊಟ್ಟಿರೋ ಥ್ಯಾಂಕ್ಸ್ನ ಎಲ್ಲಿ ಇಡ್ಲಿ? ಅದನ್ನು ಇಡೋಕೆ ಜಾಗ ಬೇಕಲ್ಲ ಅಂತ ಹುಡುಕ್ತಾ ಇದ್ದೀನಿ. ನನ್ನ ಕಾಲೆಳೀತಾ ಇದ್ದೀಯಾ ಎಂದು ಅವಳ ಕೆನ್ನೆ ಹಿಂಡಿದ ಸಿದ್ದಾಂತ್. ದಿನಗಳು ಉರುಳಿದವು. ರಜನಿ ಪ್ರಾಣಾಪಾಯದಿಂದ ಪಾರಾಗಿದ್ದಳು. ಮಾತ್ರವಲ್ಲ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗಿದ್ದಳು. ರಜನಿಯ ಮುಖದ ಮೇಲೆ ಇರಿದ ಗಾಯವಿದ್ದುದರಿಂದ ಅವಳ ಮುಖ ವಿಕಾರವಾಗಿ ಕಾಣುತ್ತಿತ್ತು. ಮಕ್ಕಳೇನಾದರೂ ಅವಳ ಮುಖವನ್ನು ನೋಡಿದರೆ ಹೆದರಿ ಓಡಿಹೋಗುತ್ತಿದ್ದರು. ಹಾಗಿತ್ತು ಅವಳ ಮುಖ. ರಾಜಶೇಖರ್ ಅವರು ಈಗ ಮನೆಗೆ ಮರಳಿದ್ದರು. ರಜನಿಯ ಮುಖ ವಿಕಾರವಾಗಿದ್ದರಿಂದ ರಾಜಶೇಖರ್ ಅವರಿಗೆ ಈಗ ರಜನಿಯನ್ನು ಭೇಟಿಯಾಗಲು ಮೊದಲಿನ ಉತ್ಸಾಹ ಇರಲಿಲ್ಲ. ರಜನಿ ಈಗ ಮೊದಲಿನಂತೆ ಅವರ ಆಫೀಸ್ಗೆ ಬಂದು ಕೆಲಸ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಮನೆಯಲ್ಲಿಯೇ ರೆಸ್ಟ್ ತೆಗೆದುಕೊಳ್ಳುತ್ತಿದ್ದಳು. ರಾಜಶೇಖರ್ ಅವರು ಊರಿಗೆ ಬರುತ್ತಿದ್ದಂತೆಯೇ ಲಾಯರ್ ಪ್ರತಾಪ್ ಅವರು ಅವರಿಗೆ ಕರೆ ಮಾಡಿ, ಇನ್ಸ್ಪೆಕ್ಟರ್ ಜಯರಾಜ್ ಅವರು ನಂಗೊಂದು ಇಂಪಾರ್ಟೆಂಟ್ ವಿಷಯ ಹೇಳಿದ್ದಾರೆ. ನೀವು ಫ್ರೀ ಆಗಿದ್ರೆ ಇವತ್ತು ನನ್ನ ಆಫೀಸ್ಗೆ ಬನ್ನಿ ಎಂದು ತಮ್ಮ ಆಫೀಸ್ಗೆ ಕರೆದಿದ್ದರು ಲಾಯರ್ ಪ್ರತಾಪ್. ರಾಜಶೇಖರ್ ಅವರು ತಮ್ಮ ಆಫೀಸ್ ರೂಮ್ಗೆ ಬರುತ್ತಿದ್ದಂತೆಯೇ ಉಳಿದವರನ್ನೆಲ್ಲ ಹೊರಕಳುಹಿಸಿದ್ದರು ಪ್ರತಾಪ್. ಆಗಲೇ ರಾಜಶೇಖರ್ ಅವರಿಗೆ ತಮಗೇನೋ ತುಂಬಾ ಇಂಪಾರ್ಟೆಂಟ್ ವಿಷಯ ತಿಳಿಸಲಿದ್ದಾರೆ ಎಂದು ಅರಿವಾಗಿತ್ತು. ರಾಜು, ನಂದಿನಿ ಕೇಸ್ ಅನ್ನು ರೀ ಓಪನ್ ಮಾಡಿದ್ದಾರಂತೆ. ನೀನು ಔಟ್ ಆಫ್ ಸ್ಟೇಷನ್ ಇದ್ದಿದ್ರಿಂದ ನಂಗೆ ಹೇಳೋಕೆ ಸಾಧ್ಯ ಆಗಿರಲಿಲ್ಲ. ಆ ಕೇಸ್ ಹ್ಯಾಂಡಲ್ ಮಾಡ್ತಾ ಇರೋದು ಪ್ರತಿಷ್ಠಿತ ಲಾಯರ್ ಆಗಿರೋ CVJ ಅವರು. ಮತ್ತೆ ಕೇಸ್ ರೀ ಓಪನ್ ಮಾಡಿಸಿರೋದು ನಿಮ್ಮ ಅಳಿಯಾನೇ. ಏನಾದರೂ ಮಾತುಕತೆ ಮಾಡಿ ಅದನ್ನ ಕ್ಲೋಸ್ ಮಾಡೋಕೆ ಸಾಧ್ಯನಾ ಅಂತ ನೋಡಿ, ಇಲ್ಲಾಂದ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಲಾಯರ್ ಪ್ರತಾಪ್ ಅವರಿಗೆ ಎಲ್ಲ ವಿಷಯವೂ ಗೊತ್ತಿತ್ತಲ್ಲ, ಆದ್ದರಿಂದ ರಾಜಶೇಖರ್ ಅವರಿಗೆ ಸಲಹೆಯನ್ನಿತ್ತರು. ಆ ಮಾತು ಕೇಳಿದಾಗ ರಾಜಶೇಖರ್ ಅವರು ಹೌಹಾರಿಬಿಟ್ಟಿದ್ದರು. ಏಕೋ ಅವರೀಗ ಬೆವರತೊಡಗಿದರು. ಅಂದು ಕೊಲೆ ಮಾಡಿ ಸುಲಭವಾಗಿ ತಪ್ಪಿಸಿಕೊಂಡು ಬಿಟ್ಟಿದ್ದರು. ಆದರೆ ಆ ಕೇಸ್ ಮತ್ತೆ ರೀ ಓಪನ್ ಆಗಬಹುದೆಂದು ಅವರು ಕನಸಲ್ಲೂ ಅಂದುಕೊಂಡಿರಲಿಲ್ಲವಲ್ಲ. ಅಂದರೆ ಸಿದ್ದಾಂತ್ ತನ್ನ ಮೇಲೆ ಹಗೆಯನ್ನು ತೀರಿಸಲೇಬೇಕೆಂದು ಪಣತೊಟ್ಟಂತೆ ಕಂಡಿತು ರಾಜಶೇಖರ್ ಅವರಿಗೆ. ಈಗ ಏನು ಮಾಡಬೇಕೆಂದು ತೋಚುತ್ತಿಲ್ಲ. ಯೋಚಿಸಲು ಕುಳಿತರು ರಾಜಶೇಖರ್. ಅವರಿಗೀಗ ಸಿದ್ದಾಂತ್ ತಮ್ಮ ದಾರಿಗೆ ಮುಳ್ಳಾಗಿ ಕಾಣಿಸುತ್ತಿದ್ದಾನೆ. ಒಂದು ಪ್ರಾಪರ್ಟಿ ವಿಷಯದಲ್ಲಾದರೆ ಇನ್ನೊಂದು ಕೊಲೆ ಕೇಸ್ನಲ್ಲಿ. ತಾವು ಮಗಳ ಮೂಲಕ ಏನಾದರೂ ಮಾಡಬಹುದು ಎಂದಂದುಕೊಂಡರೆ ಮಗಳು ಹೋಗಿ ಅವನ ಮನೆಯಲ್ಲೇ ಕುಳಿತುಬಿಟ್ಟಿದ್ದಾಳೆ. ಮಾತ್ರವಲ್ಲ ಮಗಳಿಗೆ ತಾವು ತಪ್ಪಿತಸ್ಥರೆಂದು ಈಗಾಗಲೇ ಗೊತ್ತಾಗಿತ್ತು.
ರಾಜಶೇಖರ್ ಅವರು ಮತ್ತೆ ಊರಿಗೆ ಹಿಂದಿರುಗಿದ ಬಳಿಕ ಸುಲೋಚನಾ ಅವರನ್ನು ಬಿಡಲೆಂದು ಸಾರಿಕಾ ಮನೆಗೆ ಬಂದಿದ್ದಳು. ಆದರೆ ಸನಿಹಾ ಮತ್ತೆ ತಂದೆಯ ಮನೆಗೆ ಬಂದಿರಲಿಲ್ಲ. ಇದರಿಂದಲೇ ಅವಳಿಗೆ ತನ್ನ ಬಗ್ಗೆ ಅಸಮಾಧಾನವಿದೆ ಎಂದು ಅರಿವಾಗಿತ್ತು ರಾಜಶೇಖರ್ಗೆ. ಅವರು ಪತ್ನಿ ಬಳಿ ವಿಚಾರಿಸಿದ್ದಕ್ಕೆ ಅವಳಿಗೆ ಎಕ್ಸಾಮ್ ಸಮೀಪವಾಗುತ್ತಿದ್ದುದರಿಂದ ಓದ್ಕೊಳ್ಳೋಕೆ ತುಂಬಾ ಬಾಕಿ ಇದೆಯಂತೆ, ಎಕ್ಸಾಮ್ ಆದ್ಮೇಲೆ ಮನೆಗೆ ಬರ್ತೀನಿ ಅಂತ ಹೇಳಿದ್ದಾಳೆ ಎಂದು ಉತ್ತರಿಸಿದ್ದರು ಸುಲೋಚನಾ. ಫೋನ್ ಕಾಲ್ ಮಾಡಿ ತಂದೆ ಮಗಳು ಎರಡು ಮೂರು ಬಾರಿ ಮಾತಾಡಿದ್ದು ಅಷ್ಟೇ ಹೊರತು ಮುಖತಃ ಭೇಟಿಯಾಗಿರಲಿಲ್ಲ. ಮೊದಲಾದರೆ ಮಗಳು ತಮ್ಮನ್ನು ನಂಬುತ್ತಿದ್ದಳು. ತಂದೆಯೆಂದರೆ ಅಪಾರವಾದ ಪ್ರೀತಿಯಿತ್ತು ಸನಿಹಾಗೆ. ಆದರೆ ಈಗ ತಾವು ಸಿದ್ದಾಂತ್ ಫ್ಯಾಮಿಲಿಗೆ ಮಾಡಿದ ಮೋಸ ಅವಳಿಗೆ ಗೊತ್ತಾಗಿತ್ತಲ್ಲ, ಅವಳು ತಮ್ಮ ಮಾತನ್ನು ಕೇಳುವ ಬಗ್ಗೆ ಅವರಿಗೆ ನಂಬಿಕೆಯಿರಲಿಲ್ಲ. ಅಲ್ಲದೆ ಈಗವಳು ಎಲ್ಲವನ್ನೂ ಅರ್ಥ ಮಾಡಿಕೊಳ್ಳುವಷ್ಟು ದೊಡ್ಡವಳಾಗಿಬಿಟ್ಟಿದ್ದಳಲ್ಲ. ಇನ್ನು ಅವಳ ಮೂಲಕ ಕೇಸ್ ಹಿಂದೆಗೆದುಕೊಳ್ಳಲು ಹೇಳಿದರೆ ಅವಳು ಆ ವಿಷಯದಲ್ಲೂ ಸತ್ಯ ತಿಳಿಯಲು ಹೊರಡಬಹುದು. ಆಗ ಮತ್ತೊಮ್ಮೆ ಮಗಳ ಮುಂದೆ ತಮಗೆ ಮುಖಭಂಗವಾಗಬಹುದು. ಇಲ್ಲ, ಈ ವಿಷಯ ಮಗಳಲ್ಲಿ ಪ್ರಸ್ತಾಪಿಸಲೇ ಹೋಗಬಾರದು ಎಂಬ ನಿಶ್ಚಯಕ್ಕೆ ಬಂದುಬಿಟ್ಟರು ರಾಜಶೇಖರ್. ಯಾವ ದೃಷ್ಟಿಯಿಂದ ನೋಡಿದರೂ ಅವರಿಗೆ ಸಿದ್ದಾಂತ್ ಅವರ ದಾರಿಗೆ ದೊಡ್ಡ ಮುಳ್ಳಾಗಿ ಕಾಣಿಸುತ್ತಿದ್ದ. ಅವನನ್ನು ಹೇಗಾದರೂ ಮಾಡಿ ಮುಗಿಸಿಬಿಡಬೇಕು. ಆಗಲೇ ತಾನು ನೆಮ್ಮದಿಯಿಂದ ಜೀವಿಸಲು ಸಾಧ್ಯ ಎಂಬ ತೀರ್ಮಾನಕ್ಕೆ ಬಂದುಬಿಟ್ಟರು ರಾಜಶೇಖರ್. ಇತ್ತ ಸನಿಹಾಗೆ ಕ್ಲಾಸ್ ಗಳು ಮುಗಿದು ರೀಡಿಂಗ್ ಹಾಲಿಡೇಸ್ ಸಿಕ್ಕಿತ್ತು. ಅವಳೀಗ ಒಂದು ನಿಮಿಷವೂ ವ್ಯರ್ಥ ಮಾಡದೆ ಮನೆಯಲ್ಲಿ ಕುಳಿತು ಓದಿಕೊಳ್ಳುತ್ತಿದ್ದಳು. ಬೆಳಗಿನ ತಿಂಡಿ ಮತ್ತು ಮಧ್ಯಾಹ್ನದ ಅಡಿಗೆ ಕೆಲಸ ಎಲ್ಲ ಬೆಳಗ್ಗೆ ಮುಗಿದುಬಿಡುತ್ತಿತ್ತು. ಸಿದ್ದಾಂತ್ ಆಫೀಸ್ ಗೆ ಹೋಗದ ದಿನಗಳಲ್ಲಿ ಮಾತ್ರ ಮಧ್ಯಾಹ್ನ ಬಿಸಿ ಬಿಸಿಯಾಗಿ ಅನ್ನ ಮಾಡುತ್ತಿದ್ದಳು. ಸಿದ್ದಾಂತ್ ಎಕ್ಸಾಮ್ ಮುಗಿಯೋವರೆಗೂ ಅಡುಗೆ ಮನೆಗೆ ಬರ್ಬೇಡ, ನಾನೇ ಮಾಡುತ್ತೇನೆ ಎಂದು ಹೇಳಿದರೂ ಅದಕ್ಕೆ ಸನಿಹಾ ಒಪ್ಪುತ್ತಿರಲಿಲ್ಲ. ಓದಿ ಓದಿ ಸಾಕಾಯ್ತು, ನಂಗೂ ಒಂದು ಚೇಂಜ್ ಬೇಕು, ಅದಕ್ಕಾಗಿ ಅಡುಗೆ ಮನೆಗೆ ಬರ್ತಾ ಇರೋದು, ನನ್ನ ತಡೀಬೇಡ, ನಾನು ಅಡಿಗೆ ಮನೆಯಲ್ಲಿದ್ದಾಗ ನೀನು ಹೊರಗೆ ಹೋಗು ಎಂದು ಹೇಳುತ್ತಿದ್ದಳು. ಅವಳು ಹಾಗೆ ಹೇಳಲು ಮುಖ್ಯವಾದ ಕಾರಣವೆಂದರೆ ಅವಳು ಅಡಿಗೆ ಮನೆಯಲ್ಲಿದ್ದಾಗಲೇ ಅವನಿಗೆ ಫ್ರೀಯಾಗಿ ಸಿಗುತ್ತಿದ್ದುದರಿಂದ ಒಂದೋ ಬೇಕೆಂದೇ ಅವಳ ಕೈ ಕಾಲುಗಳಿಗೆ ಅಡ್ಡ ಬಂದು ಬಿಡುತ್ತಿದ್ದ, ಇಲ್ಲದಿದ್ದಲ್ಲಿ ಹಿಂದಿನಿಂದ ಬಂದು ಅವಳನ್ನು ಅಪ್ಪಿ ಹಿಡಿದುಕೊಂಡು ಅವಳ ಕೆನ್ನೆಗೆ ತನ್ನ ಗಡ್ಡ ಹಾಕಿ ತಿಕ್ಕುತ್ತಿದ್ದ. ಆಗ ಅವಳು ರಂಗೇರಿಬಿಟ್ಟರೆ ಅವನು ಅದನ್ನು ನೋಡಿ ಖುಷಿಪಡುತ್ತಿದ್ದ. ಅವಳ ಕೆಂಪೇರಿದ ಕೆನ್ನೆಯನ್ನು ಇನ್ನೂ ಕೆಂಪು ಮಾಡಲೆಂದು ಮುತ್ತಿನ ಮಳೆಗರೆಯುತ್ತಿದ್ದ. ಅವನ ಸನಿಹಾ ತುಂಟಾಟ ಅವಳಿಗೂ ಇಷ್ಟವಾಗುತ್ತಿತ್ತು. ಅವಳಿಂದ ಯಾವ ವಿರೋಧವೂ ಇಲ್ಲದ್ದರಿಂದ ಅವನು ತನ್ನ ಕಾರ್ಯ ಮುಂದುವರಿಸುತ್ತಿದ್ದ. ಅವನ ಗಡ್ಡದಲ್ಲಿ ಎರಡು ದಿನದ ಬೆಳೆ ಇದ್ದರಂತೂ ಅದು ಅವಳಿಗೆ ಸರಿಯಾಗಿ ಚುಚ್ಚುತ್ತಿತ್ತು. ಆಗೆಲ್ಲ ಅವನನ್ನು ದೂರವಿರಿಸಲು ಪ್ರಯತ್ನಿಸುತ್ತಿದ್ದಳು. ಅಂದು ಸಂಜೆ ಅವನಿಗೆ ಟೀ ಮಾಡಲೆಂದು ಹೊರಟಾಗ ಹಾಗೆಯೇ ಆಗಿತ್ತು. ಸನಿಹಾ ಸ್ಟೌ ಮೇಲೆ ಹಾಲು ಕಾಯಲಿಟ್ಟು ಟೀ ಮಾಡುತ್ತಿದ್ದಳು. ಅವನು ಹಿಂದಿನಿಂದ ಬಂದು ಅವಳ ಭುಜದ ಸುತ್ತ ಕೈಹಾಕಿ ತನ್ನ ಕೆನ್ನೆಯನ್ನು ಅವಳ ಕೆನ್ನೆಗೆ ಒತ್ತಿಕೊಂಡಿದ್ದ.
ಸಿದ್ದಾಂತ್, ಬಿಡು ಈಗ ನಿನ್ನ ತುಂಟಾಟ ಯಾವುದು ಬೇಡ. ಒಲೆ ಮೇಲೆ ಹಾಲಿದೆ. ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಬಿಸಿ ಹಾಲು ಮೈಮೇಲೆ ಬೀಳುತ್ತೆ ಎಂದು ಎಚ್ಚರಿಕೆಯಿತ್ತಿದ್ದರೂ ಅವನು ಕೇಳಿಸಿಕೊಳ್ಳದವನಂತೆ, ನೀನು ಪ್ರೀತಿಯಿಂದ ನನ್ನ ಬೇಕು ಬೇಡಗಳನ್ನ ಪೂರೈಸ್ತಿದ್ರೆ ನಾನು ಜಿಪುಣತನ ತೋರಿಸಿದ್ರೆ ಹೇಗೆ? ಅವಳ ಕತ್ತಿಗೆ ತನ್ನ ತುಟಿಯೂರಿ ಬಿಟ್ಟಿದ್ದ. ಅವನ ಗಡ್ಡ ಮೀಸೆ ತಗಲಿ ಕಚಗುಳಿ ಇಟ್ಟಂತಾಗಿತ್ತು. ಸ್ಟೌವ್ನಿಂದ ಇಳಿಸಹೊರಟಿದ್ದ ಟೀ ಕೈ ತುಳುಕಿ ಚೆಲ್ಲಿಬಿಟ್ಟಿತ್ತು. ದೇವರ ದಯೆಯಿಂದ ಬಿಸಿ ಬಿಸಿ ಟೀ ಇಬ್ಬರ ಮೈಗೂ ಬಿದ್ದಿರಲಿಲ್ಲ. ತಕ್ಷಣವೇ ಎಚ್ಚೆತ್ತು ಸಿದ್ದಾಂತ್ ಅವಳಿಂದ ದೂರ ಸರಿದಿದ್ದ. ಸನಿಹಾಗೆ ಈಗ ಎಲ್ಲಿಲ್ಲದ ಸಿಟ್ಟು ಬಂದಿತ್ತು. ಅವಳು ಅವನನ್ನು ಸುಟ್ಟು ಬಿಡುವಂತೆ ನೋಡಿ ಹೇಳಿದಳು, ಈಗ ಬಿಸಿ ಟೀ ಮೈಮೇಲೆ ಬಿದ್ದಿದ್ರೆ ಏನಾಗ್ತಿತ್ತು ಗೊತ್ತಾ ನಿಂಗೆ? ನಂಗೆ ಎಕ್ಸಾಮ್ಗೆ ಜಾಸ್ತಿ ದಿನ ಇಲ್ಲ ಅನ್ನೋದು ಮರೆತು ಹೋಯ್ತಾ? ನಿನ್ನ ಕೈಗಳಿಗೆ ಸುಮ್ಮನೆ ಇರೋಕೆ ಆಗಲ್ವಾ? ಇನ್ನು ಮುಂದೆ ನಾನು ಅಡುಗೆಮನೆಯಲ್ಲಿರುವಾಗ ನೀನು ಈ ಕಡೆ ಬರೋದೇ ಬೇಡ. ದಿನ ಹೋಗ್ತಾ ಇದ್ದಂಗೆ ನಿನ್ನ ತುಂಟತನ ತುಂಬಾ ಅತಿ ಆಗ್ತಾ ಇದೆ ಸಿದ್ದಾಂತ್. ನೀನು, ನಿನ್ನ ತುಂಟತನಾನೋ? ಸಿದ್ದಾಂತ್ಗೂ ಈಗ ತನ್ನ ತಪ್ಪಿನ ಅರಿವಾಗಿತ್ತು. ಟೀ ಪೂರ್ತಿ ನೆಲಕ್ಕೆ ಆಹುತಿಯಾಗಿತ್ತು. ಮಾತ್ರವಲ್ಲ ಆ ಜಾಗವನ್ನು ಕ್ಲೀನ್ ಮಾಡಬೇಕಾಗಿತ್ತು. ಟೀ ಪೂರ್ತಿ ಚೆಲ್ಲಿ ಹೋಗಿದ್ದು ಅಲ್ದೆ. ನೋಡೀಗ ಒಂದಕ್ಕೆ ಎರಡು ಕೆಲ್ಸ ಮಾಡ್ಬಿಟ್ಟೆ. ಅವನು ಮೊದಲು ಅವಳ ಕೈ ಕಾಲಿಗೆ ಏನಾದರೂ ಬಿಸಿ ಟೀ ಬಿದ್ದಿದೆಯಾ ಎಂದು ಪರೀಕ್ಷಿಸಿ ಬಳಿಕ ಹೇಳಿದ, ಸಾರಿ ಸಾನು, ನಂಗೆ ಟೀ ಬೇಡ. ನಾನು ಇಲ್ಲೆಲ್ಲ ಕ್ಲೀನ್ ಮಾಡ್ತೀನಿ. ನೀನು ಹೊರಗೆ ಹೋಗು. ಅವನ ಮುಖದಲ್ಲಿ ತಪ್ಪಿತಸ್ಥ ಭಾವನೆ ಇತ್ತು. ಅವನ ಮುಖ ಚಿಕ್ಕದಾಗಿಬಿಟ್ಟಿತ್ತು. ಅದನ್ನು ಕಂಡು ತಾನವನನ್ನು ಅಂದಿದ್ದು ಅತಿ ಆಯಿತೇನೋ ಎನಿಸಿತು ಸನಿಹಾಗೆ. ಪಾಪ, ಅವನಿಗೂ ತನ್ನ ಹೊರತು ಬೇರೆ ಯಾರೂ ಇಲ್ಲ. ಮದುವೆಯಾದ ಹೊಸತು. ತನ್ನ ಓದಿಗಾಗಿ ಅವನು ಅವನ ಆಸೆ ಆಕಾಂಕ್ಷೆಗಳನ್ನು ಅದುಮಿಟ್ಟಿದ್ದ. ಒಂದೈದು ನಿಮಿಷವಾದರೂ ತನ್ನೊಂದಿಗೆ ಸರಸವಾಡಬೇಕೆಂಬುದು ಅವನ ಆಸೆಯಾಗಿತ್ತು. ತಾನವನಿಗಾಗಿ ಸಮಯ ಮೀಸಲಿಡುತ್ತಲೇ ಇಲ್ಲ. ಇದಲ್ಲಿ ಅವನ ತಪ್ಪಿಗಿಂತ ತನ್ನ ತಪ್ಪೇ ಹೆಚ್ಚೆನಿಸಿತು ಸನಿಹಾಗೆ. ಪಾಪ, ಪ್ರತಿ ವಿಷಯದಲ್ಲೂ ಅವನು ತನಗೆ ಸಪೋರ್ಟ್ ಮಾಡುತ್ತಲೇ ಬಂದಿದ್ದ. ಸಿದ್ದಾಂತ್ ಕ್ಲೀನ್ ಮಾಡಹೊರಟಾಗ ಅವಳು ಅವನನ್ನು ಹಿಂದಿನಿಂದ ಬಂದು ಅಪ್ಪಿಕೊಂಡು ಕ್ಷಮೆ ಯಾಚಿಸಿದ್ದಳು. ಸಾರಿ ಸಿದ್ದಾಂತ್, ನಿನ್ನ ಬೈದಿದ್ದಕ್ಕೆ. ಕೊಡು, ನಾನೇ ಕ್ಲೀನ್ ಮಾಡ್ತೀನಿ. ಅವನಿಗೆ ಕ್ಲೀನ್ ಮಾಡಲು ಬಿಡದೆ ತಾನೇ ಕ್ಲೀನ್ ಮಾಡಿಬಿಟ್ಟಿದ್ದಳು ಸನಿಹಾ. ಬಳಿಕ, ನಾನು ನಿಂಜೊತೆ ಟೀ ಕುಡಿಬೇಕು ಅಂತ ಇದ್ದೆ. ನೀನು ಈಗ ಬೇಡ ಅಂದ್ರೆ ನಂಗೂ ಬೇಡ ಎಂದು ಅವನನ್ನು ಮಾತಿನಲ್ಲಿ ಕಟ್ಟಿಹಾಕಿ ಅವನಿಗೆ ಟೀ ಮಾಡಿ ತಾನೇ ಅವನಿಗೆ ಕುಡಿಸಿದ್ದಳು. ನಿಜ ಹೇಳ್ಬೇಕು ಅಂದ್ರೆ ನಿನ್ನ ತುಂಟಾಟಗಳನ್ನು ನಾನು ತುಂಬಾ ಎಂಜಾಯ್ ಮಾಡ್ತೀನಿ. ನೀನು ಹಾಗಿದ್ರೇನೆ ಚೆಂದ. ನೀನು ಮನೇಲಿ ಇಲ್ದೇ ಇದ್ದಾಗ ಅಡಿಗೆ ಮನೆಗೆ ಹೋಗೋ ಇಂಟ್ರೆಸ್ಟೇ ಇರಲ್ಲ ಗೊತ್ತಾ? ನಂಗಾಗ ಸಿಟ್ಟು ಬಂದಾಗ ಏನೋ ಅಂದ್ಬಿಟ್ಟೆ. ನನ್ನ ಮಾತನ್ನ ಅಷ್ಟು ಸೀರಿಯಸ್ಸಾಗಿ ತಗೋಬೇಡ. ಪ್ಲೀಸ್ ಸಿದ್ದಾಂತ್, ಒಮ್ಮೆ ನಗು ನಂಗೋಸ್ಕರ. ಅವಳು ಅಷ್ಟು ಹೇಳಿದಾಗಲೂ ಅವನ ಮುಖದಲ್ಲಿ ದುಗುಡ ಹಾಗೇ ಇತ್ತು. ಅಂದು ಅವನನ್ನು ಸಮಾಧಾನ ಪಡಿಸಬೇಕಾದರೆ ತಾನು ಕಲಿತ ವಿದ್ಯೆಗಳನ್ನೆಲ್ಲ ಖರ್ಚು ಮಾಡಬೇಕಾಗಿ ಬಂದಿತ್ತು ಸನಿಹಾಗೆ. ಮರುದಿನ ಶನಿವಾರ. ಅವನಿಗೆ ರಜೆ ಇತ್ತು. ಅಂದು ಅವಳು ಅಡುಗೆ ಮನೆಯಲ್ಲಿ ಕೆಲಸ ಮಾಡುವಾಗ ಅವನು ಅವಳಿಂದ ದೂರವಿದ್ದು ಅವಳಿಗೆ ಸಹಾಯ ಮಾಡುತ್ತಿದ್ದ. ನಿನ್ನ ಮುನಿಸಿನ್ನೂ ಇಳಿದಿಲ್ವಾ ಸಿದ್ದಾಂತ್? ಅವನ ಬಳಿ ಕೇಳಿದ್ದಳು ಸನಿಹಾ. ಆ ವಿಚಾರಕ್ಕೆ ನಂಗೆ ನಿನ್ನ ಮೇಲೆ ಏನೂ ಸಿಟ್ಟಿಲ್ಲ. ಆದ್ರೆ ಯಾವುದೇ ಅನಾಹುತ ಆಗ್ಬಾರ್ದು ಅಂತ ದೂರಾನೇ ಇರೋದು ಅವನು ಅವಳಿಗುತ್ತರಿಸಿದ್ದ. ಆದರೆ ಅವಳು ಬೇಕೆಂದೇ, ಅಂದ್ರೆ? ನಂಗೆ ಅದೇ ಅಭ್ಯಾಸ ಆಗ್ಬಿಟ್ಟಿದೆ. ಈಗ ಅಡುಗೆ ರುಚಿ ಕೆಟ್ರೆ ಅದಕ್ಕೆ ನೀನೇ ಜವಾಬ್ದಾರಿ.
ಎಂದು ಅವನಲ್ಲಿ ಮುನಿಸಿಕೊಂಡು ಹೇಳಿದ್ದಳು. ಅವಳಿಗೂ ಅವನ ತುಂಟಾಟ ಇಷ್ಟವಾಗಿತ್ತಲ್ಲ. ಅವನಿಂದ ಅದನ್ನು ನಿರೀಕ್ಷಿಸುತ್ತಿದ್ದಳು. ಬೇಕೆಂದೇ ಉಪ್ಪು ಖಾರ ಎಲ್ಲ ಕಡಿಮೆ ಹಾಕಿ ಅಡುಗೆ ಕೆಡಿಸಿಬಿಟ್ಟಿದ್ದಳು. ಎಲ್ಲ ನಿನ್ನಿಂದಾನೇ ಆಗಿದ್ದು. ದಿನಾ ಇರೋ ಹಾಗೆ ಇದ್ದಿದ್ರೆ ನಿನ್ನ ಗಂಟೇನಾದ್ರೂ ಕಳೆದು ಹೋಗ್ತಿತ್ತಾ ಎಂದು ಮತ್ತೆ ಅವನಲ್ಲಿ ಮುನಿಸಿಕೊಂಡು ಬೈದಿದ್ದಳು. ನಿದ್ದೆ ಬಂದವರನ್ನ ನಿದ್ದೆಯಿಂದ ಎಬ್ಬಿಸಬಹುದು. ಆದ್ರೆ ನಿದ್ದೆ ಬಂದಿರೋ ಹಾಗೆ ನಟಿಸುವವರನ್ನು ನಿದ್ದೆಯಿಂದ ಎಬ್ಬಿಸೋಕೆ ಸಾಧ್ಯನೇ ಇಲ್ಲ. ಇದೂ ಹಾಗೇನೆ. ಬೇಕು ಬೇಕು ಅಂತ ನೀನು ಇವತ್ತು ಅಡುಗೆ ಕೆಡಿಸಿದ್ದು ನಂಗೆ ಗೊತ್ತಾಗ್ಲಿಲ್ಲ ಅಂತ ಅನ್ಕೊಂಡ್ಯಾ? ಈ ತುಂಟೀನ ಹ್ಯಾಂಡಲ್ ಮಾಡೋದು ತುಂಬಾ ಕಷ್ಟ ಎಂದು ಅವಳನ್ನು ಮುದ್ದಿಸುವವರೆಗೂ ಅವಳು ಮುನಿಸಿಕೊಂಡು ಕೆನ್ನೆ ಉಬ್ಬಿಸಿಕೊಂಡೇ ಇದ್ದಳು. ಅವಳು ತನ್ನ ತುಂಟಾಟವನ್ನು ಬಯಸುತ್ತಿರುವುದು ಅವನಿಗೂ ಖುಷಿಯಾಗಿತ್ತು. ಮುಂದಿನ ಭಾಗದಲ್ಲಿ ಕತೆ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.